ಹಿಂಗೆ ತಿಳ್ಕೊಳ್ಳೋದಲ್ಲ ಹೊರಗ ವಸ್ತುಗಳ ಬಳಕಿರಬೇಕು ಅಂತರಂಗದೊಳಗ ಶಿವನ ಬೆಳಕಿರಬೇಕು ಇದು ಮಹೋತ್ಸವ ಆಗ್ತದೆ ಬದುಕು ನಿತ್ಯೋತ್ಸವ ಆಗ್ತದೆ ಬದುಕು ಈ ಜಗತ್ತಿನಲ್ಲಿ ಮನುಷ್ಯ ಸುಮ್ಮನೆ ಅತಿಥಿಯಾಗಿ ಬದುಕುದು ಒಂದು ಕ್ಷಣ ಕವಿ ರವೀಂದ್ರನಾಥ್ ಠಾಗೋರ್ ಅವರು ಗೀತಾಂಜಲಿಯಲ್ಲಿ ಒಂದು ಅದ್ಭುತ ಮಾತು ಬರೀತಾರೆ ಹೇಗಿರಬೇಕು ಮನುಷ್ಯನ ಬದುಕು ಬದುಕು ಹೇಗಿದೆ ಮನುಷ್ಯ ಹೇಗೆ ಬದುಕಬೇಕು the Sundaravada Kavana I have had my invitation to this world's festival. Thus, my life has been blessed. My part in this festival is to play upon my instrument. I have done all that I could do. Yastu Sundaravada Kabi I have had my invitation to this world's festival. Thus, my life has been blessed. ಇದು ಜಗತ್ತೇನಿದೆಯಲ್ಲ ಇದು ಜಗತ್ತು ದೇವನ ಜಾತ್ರೆ ಇದು ಈ ಜಗತ್ತು ದೇವನ ಉತ್ಸವ ಇದು ಇದು ನಮ್ಮ ಉತ್ಸವ ಅಲ್ಲ ನಿಮ್ಮ ಉತ್ಸವ ಅಲ್ಲ ದೇವನ ಉತ್ಸವ ನಮ್ಮ ಉತ್ಸವದಲ್ಲಿ ನಾವು ಲೈಟ್ ಇಲ್ಲ ಇದು ದೇವನ ಉತ್ಸವದಲ್ಲಿ ಚಂದ್ರ ತಾರೆ ನಕ್ಷತ್ರಗಳ ಬೆಳಕಿದೆ ನಮ್ಮ ಉತ್ಸವಗಳಲ್ಲಿ ಜಾತ್ರೆಗಳಲ್ಲಿ ಬಂದವರಿಗೆ ದಾಸೋಹ ಮಾಡ್ತೇವಿಲ್ಲ ನಾವು ದೇವರು ತನ್ನ ಜಾತ್ರೆಯಲ್ಲಿ ಸಾವಿರ ಸಾವಿರ ಕೋಟಿ ಕೋಟಿ ಪಶು ಪಕ್ಷಿ ಪ್ರಾಣಿಗಳಿಗೆಲ್ಲ ಅನ್ನ ಕೊಟ್ಟು ಇದು ಅವನ ದಾಸೋಹ ಇದು ಇಲ್ಲಿ ದೇವನ ಜಾತ್ರೆ ನಡೆದಿದೆ ಎಷ್ಟು ಸುಂದರ ಮಾತು ಹೇಳ್ತಾರೆ ಐ ಹ್ಯಾವ್ ಹ್ಯಾಡ್ ಮೈ ಇನ್ವಿಟೇಷನ್ ಇದು ಜಗತ್ತಿನ ಜಾತ್ರೆ ಇದು ಈ ಜಗತ್ತೇನಿದೆಯಲ್ಲ ಇದು ದೇವನ ಜಾತ್ರೆ ಇದು ಇದು ವಿಶ್ವೇಶನ ಜಾತ್ರೆ ಇದು ಇದು ಶಿವನ ಜಾತ್ರೆ ಇದು ನನ್ನ ಹುಟ್ಟೇನಿದೆಯಲ್ಲ ದೇವ ತನ್ನ ಜಾತ್ರೆಯನ್ನು ನೋಡಲಿಕ್ಕೆ ನನಗೆ ಕೊಟ್ಟ ಆಮಂತ್ರಣ ಇದು ಅಂತ ಇಟ್ ಈಸ್ ಅನ್ ಇನ್ವಿಟೇಷನ್ ದೇವರು ತನ್ನ ಜಾತ್ರೆಯನ್ನು ನೋಡಲಿಕ್ಕೆ ನನಗೊಂದು ಆಮಂತ್ರಣ ಕೊಟ್ಟನಲ್ಲ ನನ್ನ ಹುಟ್ಟು ದೇವ ನನಗೆ ಈ ಜಾತ್ರೆಯನ್ನು ನೋಡಲಿಕ್ಕೆ ಕೊಟ್ಟ ಆಮಂತ್ರಣ ಅಂದರೆ ನಾನು ಈ ಜಗತ್ತಿಗೆ ಹೇಗೆ ಬಂದೀನಿ ಅಂದರೆ ಆಮಂತ್ರಿತನಾಗಿ ಬಂದೇನೆ ಅತಿಥಿಯಾಗಿ ಬಂದೀನಿ ಅತಿಥಿಯಾಗಿ ಬಂದವರು ಅತಿಥಿಗಳಾಗಿ ಹೋಗಬೇಕು ಹೊರತು ಖಾಯಂ ಮೇರವ್ರು ಯಾರೂ ಇಲ್ಲ ಇಲ್ಲಿ ಅದಕ್ಕೆ ನಾವೆಲ್ಲ ತಿಳ್ಕೋಬೇಕು ಈ ಜಗತ್ತಿಗೆ ನಾವು ವಿ ಆರ್ ಜಸ್ಟ್ ಗೆಸ್ಟ್ಸ್ ಅತಿಥಿಗಳಷ್ಟೇ ನಾವು ಅತಿಥಿಗಳಾಗಿ ಬಂದವರು ಅತಿಥಿಗಳಾಗೆ ಹೋಗಬೇಕಾಗ್ತದೆ ಯಾರು ಇರೋಕೆ ಬಂದಿಲ್ಲ ಈಗ ನೀವು ನೋಡಿ ಮನಿಗೆ ಅಳಿಯ ಬಂದಿರ್ತ ಅಳಿಯ ಬಂದಾಗ ಒಂದನೇ ದಿವಸ ಬಂದ್ರೆ ಮಣಿ ಹಾಕಂತಾರೆ ಎರಡು ದಿವ್ಸ ಇದ್ರೆ ಮಣಿ ಯಾಕಂತಾರೆ ಮೂರು ದಿವ್ಸ ಇದ್ರೆ ನೂಕು ಮಣಿ ಅಂತಾರೆ ಅವನಿಗಷ್ಟೆ ಒಂದನೇ ದಿವಸ ಬಂದಾಗ ಹೋಳಿಗೆ ಇರ್ತೈತಿ ಅವ ಅಕಸ್ಮಾತ್ ಎರಡನೇ ದಿವಸ ಇದ್ನಂದ್ರೆ ಹೋಳಿಗೆ ಇರ್ತೈತಿ ಅದರೊಳಗೆ ಹೂರಣೆ ಇರುವುದಿಲ್ಲ ಅಷ್ಟು ಶಾಣೆ ಇದ್ದವು ಜಲ್ದಿ ಜಾಗ ಖಾಲಿ ಮಾಡ್ಬೇಕು ಸುಮ್ಮ ಅತಿಥಿಗಳಾಗಿ ಬಂದು ಅತಿಥಿಗಳಾಗಿ ಹೋಗ್ಬೇಕು ಮಸ್ತ್ ಇರ್ತೈತದು ಈಗ ಸ್ವಾಮಿಗಳು ನಾವು ನಿಮ್ಮ ಮನೆಗೆ ಬರ್ತೀವಿ ಹೊಸ ಮನೆಗೆ ಕಟ್ಸಿರ್ತೀರಿ ಹೊಸ ಮನೆಗೆ ಪಾತ್ ನಿಮ್ಮನೆಗೆ ಪಾಪೂಜೆ ಉದ್ಘಾಟನೆಗಂತ ಕರ್ಕೊಂಡು ಹೋಗ್ತೀರಿ ಹೋಗಿ ಏನಂತೀರಿ ನಾವು ಅಂತಿರ್ತೀವಿ ಮನೆ ಮನಿ ಭಾಳ ಚಂದ ಕಟ್ಸಿಯಪ್ಪ ಭಾಳ ದೊಡ್ಡ ಮನೆ ಕಟ್ಸಿರ್ತಾನೆ ಮನಿ ಭಾಳ ಚಂದ ಕಟ್ಸಿಯಪ್ಪ ಅಂತೀವಿ ಕೂಡಲೇ ಕೂಡ್ಲೆ ನೀವೇನಂತಿರ್ತೀರಿ ಅಯ್ಯಪ್ಪ ನಂದೇನ ಐತಪ್ಪ ಎಲ್ಲ ನಿಂದ ಇದು ಅಂತ ನೀವು ಅಂತೀರಿ ಮತ್ ಹಿಂಗ ಅಂತನ ಬಾ ಅಂತಪ್ಪ ಪೇಪರ್ ಅಪ್ಪನತ್ತ ಸೈ ಮಾಡಂಗಾರ ಯಾರ ಕರ್ಸಿರನ್ ಸ್ವಾಮಿಗಳು ಸುಮ್ಮ ತಿಳ್ಕೊಂಡಿರ್ಬೇಕು ನಾವು ನಿಮ್ಮ ಮನೆಗೆ ಅತಿಥಿಗಳಾಗಿ ಬಂದಿವಂತ ಭಾಳ ಒಂದು ತಾಸು ಅಲ್ಲೇ ಕುರ್ಚಿ ಮೇಲೆ ಕುಂತೀವಿ ಅಂದ್ರೆ ಮನೆಯಾಗ ಹೆಣ್ಮಕ್ಳು ಕರ್ದು ಎಷ್ಟೊತ್ತನ ಕುಂದಿರ್ಸಿರಿ ಅವ್ರಿಗೆ ಕಳ್ಸ್ರಿ ಮತ್ತೆ ಬೀಗರು ಬರ್ತಾರೆ ನಮಗೆ ಆಯರಿ ಕೊಡವ್ರದಾರ್ ಇವ್ರನ್ನ ಕುಂದರ್ಸ್ಕೊಂಡು ಕುಂತರು ಏನು ಮಾಡ್ತೀರಿ ಇವ್ರೇನು ಕೊಡೋರೆಲ್ಲ ಬಿಡೋರಲ್ಲ ನಮ್ಮ ಕಡೆಯಿಂದ ಕಾಣಿಕಾ ಇಸ್ಕೊಂಡು ಹೋಗೋರು ನಮಗೆ ತಲೆ ಇರಬೇಕು ನಾವು ಇವರು ಮನೆಗೆ ಅತಿಥಿಗಳಾಗಿ ಬಂದೀವಿ ಅವ್ರು ಸುಮ್ಮನೆ ನಿಂಬದಂತಿರ್ತಾರೆ ನಮಗೆ ಗೊತ್ತಿರಬೇಕು ಇದು ನಮ್ಮದಲ್ಲ ಅಂತ ಅತಿಥಿಗಳಾಗಿ ಹೋಗೋದು ಗಣಪತಿ ಕೇಳಿದ್ರಂತೆ ಯಾರೋ ಒಬ್ರು ಅಲ್ಲೋ ನೀ ಇರದ ಇದ ದಿವಸ ಇರ್ತಿ ಎಷ್ಟು ಮಸ್ತ್ ಅಲ್ಲ ಇರದ ಇದೇ ದಿವ್ಸ ಬದುಕಿ ಈ ಜಗತ್ತಿನೊಳಗೆ ಎಷ್ಟು ಮಸ್ತ್ ಬದುಕ್ತಿ ಅಲ್ಲ ಗಣಪತಿ ಅಂದ ನಾ ತಿಳ್ಕೊಂಡಿನಿ ಅದಕ್ಕೆ ಮಸ್ತ್ ಬದುಕ್ತೇನೆ ಏನು ತಿಳ್ಕೊಂಡೆ ಅಂದ್ ನಾ ತಿಳ್ಕೊಂಡಿನಿ ಜೀವನ ಬದುಕು ಭಾಳ ಮಸ್ತ್ ತಿಳ್ಕೊಂಡಿನಿ ಅದಕ್ಕೆ ಕಾರಣ ನಾನು ಅವ ಕೇಳಿದೆ ಭಕ್ತ ಏನು ಮಸ್ತ್ ತಿಳ್ಕೊಂಡು ಬದುಕಿ ಇರೋದ ಇದೆ ದಿವಸ ಇರ್ತಿ ಆದರೂ ಮಸ್ತ್ ಬದುಕ್ತಿಲ್ಲ ಹೆಂಗೆ ನಾ ಜೀವನ ಚಂದ ತಿಳ್ಕೊಂಡಿನಿ ಅನ್ನ ಏನು ತಿಳ್ಕೊಂಡು ಏನು ತಿಳ್ಕೊಂಡಿನಂದ್ರೆ ನನಗೆ ಯಾರು ಇವತ್ತು ಎತ್ತಿ ಮೆರ್ಸಾಕತ್ತಾರ ಅವರ ಒಂದು ದಿವ್ಸ ಹೊತ್ತಿ ಒಗದು ಅಂತ ತಿಳ್ಕೊಂಡಿನಿ ಅದಕ್ಕೆ ಕಾರಣ ನಾನು ನಮ್ಮನ್ನ ಯಾರು ಎತ್ತಿ ಮರಸ್ತಾರ ಅವರ ಒಂದಿವಸ ಹೊತ್ತಿ ಒಗಿತಾರ ತಿಳ್ಕೊಂಡಿವು ನಾವು ಅದಕ್ಕೆ ಆರಾಮದೀವಿ ನಾವು ತಿಳ್ಕೊಳ್ಳೋದಷ್ಟೇ ಜೀವನದೊಳಗೆ ಸುಮ್ಮ ಅತಿಥಿಗಳಾಗಿ ಬಂದು ಅತಿಥಿಗಳಾಗಿ ಹೋಗಬೇಕಾಗ್ತದೆ ಮೈ ಪಾರ್ಟ್ ಇನ್ ದಿಸ್ ಫೆಸ್ಟ್ ಟು ಪ್ಲೇ ಅಫ್ ಆನ್ ಮೈ ಇನ್ಸ್ಟ್ರೂಮೆಂಟ್ ಮೈ ಪಾರ್ಟ್ ಇನ್ ದಿಸ್ ಫೆಸ್ಟ್ ಟು ಪ್ಲೇ ಅಪ್ ಆನ್ ಮೈ ಇನ್ಸ್ಟ್ರೂಮೆಂಟ್ ಐ ಹ್ಯಾವ್ ಡನ್ ಆಲ್ ದಟ್ ಐ ಟು ಈ ಜಗತ್ತಿಗೆ ಬಹಳ ಸುಂದರ ಮಾತಂತಾನೆ ರವೀಂದ್ರ ನಾವೆಲ್ಲ ಕಲಾವಿದರಾಗಿ ಬಂದೀವಿ ನಾವೆಲ್ಲ ಕಲೆಗಾರರಾಗಿ ಬಂದೀವಿ ಸನ್ಯಾಸಿ ನನ್ನದು ಒಂದು ಹಾಡು ನಾವೆಲ್ಲ ಹಾಡುಗಾರರಾಗಿ ಜಗತ್ತಿಗೆ ಬಂದೀವಿ ನನ್ನ ಹಾಡನ್ನ ಸರಿಗೆ ಹಾಡಬೇಕು ಜನಪ್ರತಿನಿಧಿಗಳದಾರೆ ಅವ್ರ ಹಾಡು ಅವರು ಸರಿಗೆ ಹಾಡಬೇಕು ಅವರು ಯಾಕೆ ಕೆಲಸ ಮಾಡಬೇಕು ಅಂದ್ರೆ ಅವ್ರ ಕೆಲಸ ಹೆಂಗಿರಬೇಕು ಅಂದ್ರೆ ನೆಕ್ಸ್ಟ್ ಎಲೆಕ್ಷನ್ನಿಗೆ ಅವರು ತಲೆ ನೆಕ್ಸ್ಟ್ ಜನ್ರೇಷನ್ ಅವರು ತಲೆ ಆಗಿರಬೇಕು ಅವ್ರ ಹಾಡು ಸರಿಗೆ ಹಾಡ್ದಂಗೆ ಆಗ್ತದೆ ಒಬ್ಬ ರೈತ ಇರ್ತಾನ ಅವ ತನ್ನ ಹಾಡ ಸರಿಗ ಹಾಡು ಹೋಗಬೇಕಾಗ್ತದ ಕಷ್ಟ ಪಟ್ಟು ದುಡಿಬೇಕಾಗ್ತದೆ ಭೂಮಿ ತಾಯಿಗೆ ಯಾವಾಗ ಸಂತೃಪ್ತಿ ಅಂದ್ರೆ ಲಕ್ಷಾಂತರ ಮಳೆಯ ಹನಿಗಳು ಈ ಭೂಮಿ ಮೇಲೆ ಬಿದ್ದರೂ ಭೂಮಿ ತಾಯಿಗೆ ತೃಪ್ತಿ ಆಗೋದಿಲ್ಲ ಭೂಮಿ ತಾಯಿ ಯಾವಾಗ ತೃಪ್ತಳಾಗ್ತಾಳ ಅಂದ್ರೆ ಲಕ್ಷಾಂತರ ಮಳೆಯ ಹನಿಗಾಗಿ ಭೂಮಿ ತಾಯಿ ಕಾಯುವುದಿಲ್ಲ ಭೂಮಿ ತಾಯಿ ಕಾಯುವುದು ಭೂಮಿ ತಾಯಿ ತೃಪ್ತಳಾಗುವುದು ತನ್ನ ಹಿರಿಯ ಮಗ ರೈತನ ಎರಡು ಬೆವರಿನ ಹಣ್ಣಿನೆಲಕ್ಕು ಬಿದ್ದರೆ ಸಾಕು ಭೂಮಿ ತಾಯಿ ತೃಪ್ತಳಾಗ್ತದೆ ಅದು ರೈತನ ಹಾಡ ತನ್ನ ಹಾಡ ತಾನು ಹಾಡಬೇಕು ವೈದ್ಯರಿದ್ದಾರೆ ಅವರು ತಮ್ಮ ಹಾಡ ತಾವು ಸರಿಗೆ ಹಾಡಬೇಕಲ್ಲ ಈಗ ಒಬ್ಬ ರೋಗಿ ದವಾಖಾನೆಗೆ ಬಂದರೆ ಒಬ್ಬ ವೈದ್ಯನ ದೃಷ್ಟಿ ಅವನ ಕಣ್ಣ ರೋಗಿ ಪಾಕೆಟ್ ಮೇಲೆ ಇರಬಾರದು ಆ ಪಾಕೆಟ್ನಿಂದ ಇರುವಂಥ ಎದಿಯೊಳಗಿರುವ ಅವನೊಳಗೆ ದೇವರು ಕಾಣಬೇಕು ಅಂದಾಗ ಅವನ ಹಾಡು ಸಾರ್ಥಕ ಆಗ್ತದೆ ಎಲ್ಲರೂ ಈ ಜಗತ್ತಿನಲ್ಲಿ ತಮ್ಮ ತಮ್ಮ ಹಾಡು ಸರಿಗೆ ಹಾಡು ಹೂಡಬೇಕಾಗ್ತದೆ ಮೈ ಪಾರ್ಟ್ ಇನ್ ದಿಸ್ ಫಸ್ಟ್ ಇಸ್ಟ್ ಟು ಪ್ಲೇ ಅಪ್ ಆನ್ ಮೈ ಇನ್ಸ್ಟ್ರೂಮೆಂಟ್ ನನ್ನ ಹಾಡನ್ನ ಸರಿಗ ಹಾಡಬೇಕು ನಿಮ್ಮ ಹಾಡು ನೀವು ಸರಿಗ ಹಾಡಬೇಕು ಈಗ ಜಾತ್ರೆಗೆ ಕರೆಸಿರ್ತಾರಲ್ಲ ನಿಮಗೆ ನೋಡ್ರಿ ಯಾರಿಗಾದ್ರೂ ಕಲಾವಿದ್ರಿಗೆ ಜಾತ್ರೆಗೆ ಕರೆಸಿದ್ರೆ ಯಾರು ಚಲೋ ಹಾಡ್ತಾರ ಅವ್ರಿಗೆ ಮುಂದಿನ ಜಾತ್ರೆಗೆ ಆಮಂತ್ರಣ ಕೊಡ್ತಾರ ಮತ್ತೆ ಹಾಡು ಕೆಟ್ಟ ತೊಂದ್ರೆ ಸಾಕು ಬಿಡ್ರಿ ಅದು ಚಲೋ ಹಾಡಿಲ್ಲ ಮುಂದಿನ ಜಾತ್ರೆಗೆ ಕರೆಸಬೇಡ್ರಿ ಅಂತಾರ ಹಂಗೆ ನಮ್ಮ ನಮ್ಮ ಹಾಡು ನಾವು ಸರಿಗ ಹಾಡಿದ್ವಿ ಮುಂದಿನ ಜಾತ್ರೆಗೆ ದೇವಾದ್ರ ಆಮಂತ್ರಣ ಕೊಡ್ತಾನೆ ಹಾಡುವಾಗ ನಮ್ಮ ಹಾಡು ಕೆಟ್ಟ ಅಂದ್ರೆ ನಾವು ತಿಳ್ಕೋಬೇಕು ಇದೇ ನಮ್ಮ ಕೊನೆ ಜಾತ್ರೆ ಮುಂದಿನ ಜಾತ್ರೆಗೆ ಆಮಂತ್ರಣ ಇರೋದಿಲ್ಲ ನಮಗೆ ಇಟ್ ಈಸ್ ಹಿಸ್ ಇನ್ವಿಟೇಷನ್ ಇಟ್ ಈಸ್ ಡಿವೈನ್ ಇನ್ವಿಟೇಷನ್ ಅವ ಕೊಟ್ಟ ಆಮಂತ್ರಣ ಇದು ಅದಕ್ಕಾಗಿ ಬದುಕನ್ನು ಅಷ್ಟು ಸುಂದರವಾಗಿ ಕಟ್ಟಿಕೋಬೇಕಾಗ್ತದ ಮನುಷ್ಯ ಅದು ಅದು ಬಿಡ್ತಾನೆ ಅವನಿಗೆ ಅನಿಸ್ತಿರ್ತೈತಿ ಬದುಕಿನ ಬಗ್ಗೆ ಅವನಿಗೆ ಏನು ಗೊತ್ತೈತೆ ಏನೋ ಏನು ಬಿಡ್ರಿ ಭಯಂಕರ ಮನೆ ಕಾಡ್ತೈತ್ರಿ ನಮ್ಗೆ ಯಾಕೆ ಗೊತ್ತಮ್ಮ ಭಾಳ ಚಿಂತೆ ಆಗೈತಿ ಏನು ಬಿಡ್ರಿ ಅಜ್ಜರ್ ಹಿಂಗೆ ಕೈಗೆ ಕಾಣ್ತೈತ್ರಿ ಕೈಗೆ ಬಂದು ದುಡ್ಡು ಒಟ್ಟ ಮನೆಯಾಗ ಇರೋದಿಲ್ಲ ನೋಡ್ರಿ ಮನಿ ಭಾಳ ಕಾಡ್ತೈತಿ ಅಂದ್ರೆ ತನ್ನ ತಪ್ಪ ಮನೆ ಮೇಲೆ ಹಾಕ್ತಾನೆ ಮನುಷ್ಯ ಎಂದೂ ಇವ ಎಷ್ಟು ಬೆರಿಕಿ ಮನುಷ್ಯ ಅಂದ್ರೆ ತನ್ನ ತಪ್ಪು ತನ್ನ ಮೇಲೆ ಹಾಕೊಳ್ಳೋದು ಮತ್ತೆ ಹೋಗ್ತಾನೆ ಭಾಳ ಕಾಡಾಕತೈತಿ ಅಂದ್ಕೂಲೆ ನಮ್ಮಂಥವ್ರ ಹತ್ರ ಬರ್ತಾರೆ ಮತ್ತು ನಾವು ತಯಾರಾಗೆ ಕುಂತಿರ್ತೀವಿ ಬರೀ ಯಾರೂ ಬಂದಿಲ್ಲ ಏನಾಗೈತಿ ಏನಾಗೈತಪ್ಪ ನೀನು ಮನೆ ಭಾಳ ಕಾಡ್ತೈತಿ ಏನಾಗೈತಿ ವಾಸ್ತು ಸರಿಗಿಲ್ಲ ಮತ್ತೆ ಏನು ಮಾಡ್ಬೇಕು ನಿನ್ನ ಮನೆ ಬೆಡ್ರೂಮ್ ಬದಲು ಮಾಡಬೇಕು ಪೂಜಾದ ಕೋಲಿ ಬದಲು ಮಾಡಬೇಕು ಅಡುಗೆ ಮನೆ ಬದಲು ಮಾಡಬೇಕು ಬಾಕಲ್ ಬದಲು ಮಾಡಬೇಕು ನಮ್ಮಂತವ್ರ ಮಾತು ಕೇಳ ಎಲ್ಲ ಬದಲು ಮಾಡದ್ ಬದಲು ಮಾಡಿ ಮನೆಯಾಗೆ ಹೋದ ಅದು ಮನಿ ಅಂತೂ ನನ್ನ ಬದಲು ಮಾಡಿದೆಲ್ಲಪ್ಪ ನೀ ಹಂಗೆ ಉಳ್ಕೊಂಡೆಲ್ಲ ಮೊದಲು ನೀ ಬದಲಾಗಂತ ಮನಿ ಅಂತಿರ್ತಿತ್ತು ಅದಕ್ಕೆ ಮನೆಯಲ್ಲಿ ಶಾಂತಿ ಸಿಗಬೇಕಾದ್ರೆ ಮನೆಯಲ್ಲಿ ಸಮಾಧಾನಗಳು ಸಿಗಬೇಕಾದ್ರೆ ಬರೀ ಮನಿ ವಾಸ್ತು ಪ್ರಕಾರ ಕಟ್ಟುವುದರಿಂದ ಮನೆಯಲ್ಲಿ ಶಾಂತಿ ಸಿಗೋದಿಲ್ಲ ಮನೆಯಾಗಿ ಶಾಂತಿ ಸಿಗಬೇಕಾದ್ರೆ ಮನೆಯಲ್ಲಿರುವ ಮನಸ್ಸುಗಳು ವಾಸ್ತು ಪ್ರಕಾರ ಕಟ್ಟಬೇಕು ಅಂದಾಗ ಮನೆಯೊಳಗೆ ಶಾಂತಿ ಸಿಗ್ತದೆ ಇದು ಬಾಳ ಮಹೋತ್ಸವ ಏನಿದೆ ಇದು ಮನೆಯನ್ನಲ್ಲ ಮನಸ್ಸುಗಳನ್ನು ವಾಸ್ತು ಪ್ರಕಾರ ಕಟ್ಟುವಂಥ ಅದ್ಭುತ ಮಹೋತ್ಸವ ಇದು ಅದನ್ನು ಗುರುಗಳು ಆಯೋಜನೆ ಮಾಡಿದ್ದಾರೆ ಅವ್ರ ಬಗ್ಗೆ ನಾನು ಬಹಳ ಹೇಳೋದಿಲ್ಲ ಬಹಳ ಸಣ್ಣವ ಇಡೀ ಜಗತ್ತೇ ಅವರ ಬಗ್ಗೆ ಇಡೀ ನಾಡಿಗೆ ನಾಡೇ ಅವರ ಬಗ್ಗೆ ಕೊಂಡಾಡ್ತದೆ ಅವ್ರ ಬಗ್ಗೆ ಒಂದೇ ಒಂದು ಸಣ್ಣ ಮಾತು ಹೇಳೋದಾದರೆ ನನ್ನ ಭಾಷೆಯಲ್ಲಿ ಹೇಳುವುದಾದರೆ ನೀವು ನೋಡಿ ಈ ಸಮುದ್ರ ದಂಡೆ ಇರ್ತದೆ ಅವ್ರು ಎಷ್ಟು ಕೆಲಸ ಮಾಡಿದ್ದಾರೆ ನೋಡಿ ನ್ಯಾಯಾಧೀಶರಾಗಿ ಕೆಲಸ ಮಾಡ್ತಾರೆ ಶಿಕ್ಷಣ ತಜ್ಞರಾಗಿ ಕೆಲಸ ಮಾಡ್ತಾರೆ ಪಂಡಿತರಾಗಿ ಕೆಲಸ ಮಾಡ್ತಾರೆ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾರೆ ಅವ್ರು ಕರೆದರ ಜನಪ್ರತಿನಿಧಿಗಳು ಮನುಷ್ಯರಷ್ಟೇ ಅಲ್ಲ ತಾಯಿ ತುಂಗಭದ್ರೆಯೇ ಓಡಿ ಅವರಿದ್ದಲ್ಲಿಗೆ ಇದ್ದಲ್ಲಿಗೆ ಬರ್ತಾಳೆ ಮತ್ತಷ್ಟೇ ನಾಡಿನ ಮಠಮಾನ್ಯಗಳ ಬಗ್ಗೆ ಮತ್ತು ಸಣ್ಣ ಸಣ್ಣ ಸ್ವಾಮಿಗಳ ಬಗ್ಗೆ ಅಷ್ಟು ಪ್ರೀತಿ ಉತ್ಸಾಹ ಮತ್ತು ಅವರಿಗೆ ಸ್ಫೂರ್ತಿ ಕೊಡೋದು ಅವರು ಎಷ್ಟು ಕೆಲಸ ಮಾಡಿ ಎಷ್ಟು ಬದುಕಿಗಳಿಗೆ ಎಷ್ಟು ಜೀವನಕ್ಕೆ ಆಧಾರ ಆಗಿದ್ದಾರೆ ನೋಡಿ ಈ ಸಮುದ್ರದ ದಂಡೆಯಲ್ಲಿ ಒಂದು ಲೈಟ್ ಹೌಸ್ ಅಂತ ಇರ್ತದೆ ಈ ಹಾರ್ಬರ್ ಇರ್ತದಲ್ಲ ಹಾರ್ಬರ್ ಅಂದರೆ ಎಲ್ಲಿ ಹಡಗು ನಿಲ್ಲುವ ಸ್ಥಳ ಇರ್ತದೆ ಅಲ್ಲೊಂದು ಟವರ್ ಇರ್ತದೆ ಅದಕ್ಕೆ ಲೈಟ್ ಹೌಸ್ ಅಂತ ಕರೀತಾರೆ ಅಂದ್ರೆ ದೊಡ್ಡದು ಗೋಪುರ ಇರ್ತದೆ ಒಂದು ಲೈಟ್ ತಿರುಗುತ್ತಿರ್ತದೆ ಅದು ಯಾಕಿರ್ತದಂದರೆ ಈ ಸಮುದ್ರದಲ್ಲಿ ಹಡಗುಗಳು ಸಣ್ಣ ಸಣ್ಣ ಬೋಟುಗಳು ವ್ಯಾಪಾರಕ್ಕೆ ಮೂನ್ ಮೀನು ಹಿಡಿಲಿಕ್ಕೆ ಹೋಗಿರ್ತವೆ ಹೋಗಾಗ ಅವೆಲ್ಲ ತೇಲ್ತಾ ತೇಲ್ತಾ ಹೋಗುವ ಯಾವುದೋ ಒಂದು ದೊಡ್ಡ ಸುಂಟರ ಗಾಳಿ ಬೀಸ್ತು ಅಂದ್ರೆ ಅವು ತೇಲಿ ಎಲ್ಲೋ ಬಿಡ್ತವೆ ಅವು ಎಲ್ಲೆದಿವಂತ ಗೊತ್ತಾಗೋದಿಲ್ಲ ಆ ಗಾಳಿಯ ಹೊಡೆತಕ್ಕೆ ಅವೆಲ್ಲೆದ ಒಂದು ಸಹಿತ ಗೊತ್ತಾಗೋದಿಲ್ಲ ಅವು ರಾತ್ರಿ ಆದ ಮೇಲೆ ಅವಕ್ಕೆ ನಮ್ಮ ನೆಲೆ ಕಂಡುಕೋಬೇಕು ಅಂದ್ರೆ ನಮಗೆ ಎಲ್ಲಿ ಆಶ್ರಯ ಸಿಗ್ತೈತಿ ಅಂದ್ರೆ ದೂರ ಎಲ್ಲೋ ನಿಂತು ಯಾವಾಗ ಅವಕ್ ಲೈಟ್ ಕಾಣ್ತದಲ್ಲ ಲೈಟಿನ ಬೆಳಕ ಅವಾಗ ಹಡಗಿನ ನಾವಿಕರಿಗೆ ಅನ್ನಿಸ್ತೈತಿ ಅಂತ ಓ ಅಲ್ಲಿ ಆಶ್ರಯ ಇದೆ ನಮಗ ಅಂತ ಹಾಗೆ ಈ ಸಂಸಾರ ಅನ್ನುವಂಥ ಒಂದು ಸಾಗರದೊಳಗ ನಮ್ಮ ಬದುಕೇನಿದೆ ಅದೇ ಒಂದು ಡೋಣಿ ಒಂದು ನಾವು ಇದ್ದಂಗೆ ನಾವು ಜೀವಿಗಳೆಲ್ಲ ಏನದಿವಿ ನಾವೆಲ್ಲ ನಾವಿಕರು ಇದ್ದಂಗೆ ಈ ಅಜ್ಞಾನವೆಂಬ ಕತ್ತಲೆಯೊಳಗ ಕಾಲನೆಂಬ ಗಾಳಿ ಸುಂಟರ ಗಾಳಿ ಬೀಸಿ ನಮ್ಮೆಲ್ಲರ ಬದುಕು ಎಲ್ಲೆಲ್ಲೆಲ್ಲೆಲ್ಲೋ ತೆಗೆದುಕೊಂಡು ಹೋಗಿದೆ ನಾವು ದಾರಿ ಕಾಣದಾಗಿದೆ ಬದುಕಿನಲ್ಲಿ ಅಂಥದ್ರೊಳಗೆ ನಾವು ದೂರ ಹೋದಿವಿ ಬದುಕ ಮುಗಿತು ಅನ್ನುವಂಥ ಕಾಳ ಕತ್ತಲೆಯ ಗರ್ಭದೊಳಗೊಂದು ಲೈಟ್ ಹೌಸಿನೊಳಗೆ ಬೆಳಕು ಕಾಣತೈತೆಲ್ಲ ಹಂಗ ನಮಗೊಂದು ಲೈಟ್ ಹೌಸ್ ಆಗಿದ್ದವ್ರು ಯಾರು ಅಂದರೆ ಸಿರಿಗೆರಿಯ ಪೂಜ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರು ಹೀ ಇಸ್ ಲೈಕ್ ಎ ಲೈಟ್ ಹೌಸ್ ಅವರು ಇಷ್ಟೆಲ್ಲ ದೊಡ್ಡ ಕಾರ್ಯಕ್ರಮಗಳನ್ನು ತಮ್ಮೆಲ್ಲರನ್ನು ಕೂಡಿಸಿದ್ದಾರೆ ನೋಡಿ ನೀವು ನೋಡಿ ಇಷ್ಟು ಜನ ಇಷ್ಟು ರಾತ್ರಿಯೊಳಗೆ ಕೂಡೋದು ಭಾಳ ದೊಡ್ಡ ಕೆಲಸ ಈ ಎಲ್ಲ ತಾಜ್ ಮಹಲ್ ಕಟ್ಟಿದ್ದು ಗೋಲ್ ಗುಂಪ್ಟ ಕಟ್ಟಿದ್ದು ಅವೆಲ್ಲ ಅದ್ಭುತಗಳಲ್ಲ ನೀವು ಧಾರಾವಾಹಿ ಗೀರಾವಾಯಿ ಎಲ್ಲ ಬಿಟ್ಟು ಆದರೂ ಇಲ್ಲಿ ಕೂಡಿಸ್ತಿರಲಿಲ್ಲ ಇದೇ ದೊಡ್ಡ ಅದ್ಭುತ ಇದು ಎಂಟನೇ ಅದ್ಭುತ ಜಗತ್ತಿನ ಮತ್ತೆ ಎಷ್ಟು ಶಾಂತವಾಗಿ ಕುಂತೀರಿ ನೋಡ್ರಿ ನೀವು ನೋಡ್ರಿ ಇಲ್ಲಿ ಶಾಸಕರು ಶಾಸಕರು ಅದಾರ ವಿಧಾನಸೌಧದೊಳಗೆ ಅವ್ರೇನು ಭಾಳ ಮಂದಿರೋದಿಲ್ಲ ಎರಡು ನೂರು ಎರಡು ನೂರ ಇಪ್ಪತ್ನಾಲ್ಕು ಇರ್ತಾರೆ ಎಷ್ಟು ಅವರು ಆ ನೀವು ದೆಹಲಿಗೆ ಹೋರಿ ಅಲ್ಲೇನು ಭಾಳ ಮಂದಿ ಇಲ್ಲ ಒಂದು ಮಂದಿ ಇರ್ತಾರೆ ಎಷ್ಟು ಹೊಡೆಪೆಟ್ಟ ಸುಮ್ನೆ ಎರಡುನೂರು ಮಂದಿ ಮಂದಿರೋರು ಎಷ್ಟು ಗುದ್ದಾಡ್ತಾರ ಅದು ಭಾರತ ಅಲ್ಲ ಇಷ್ಟು ಸಾವಿರ ಜನ ಕೂಡಿದ್ರು ಸಹಿತ ಎಷ್ಟು ಶಾಂತವಾಗಿ ಕುಳಿತಿರಲ್ಲ ಇದು ನಿಜವಾದ ಭಾರತ ಇದು ವಟ್ ನಿಮ್ಮನ್ನೆಷ್ಟು ಹೊಗಳ್ಕೊಂತಿರ್ಬೇಕಂದ್ರೆ ಸುಮ್ಮನೆ ಕೂಡ್ತಿರ ನೀವು ಇದು ನಿಜವಾದ ಭಾರತ ಇಂಥ ನಿಜವಾದ ಭಾರತವನ್ನು ಪರಮ ಪೂಜ್ಯರ ಕನಸು ಅವರ ಆಶೀರ್ವಚನ ಅವರ ಮಾರ್ಗದರ್ಶನ ಈ ನಾಡಿಗೆಲ್ಲ ಇರಲಿ ಅಂತ ಪ್ರಾರ್ಥಿಸಿ ನಮ್ಮ ಮಾತುಗಳನ್ನು ಮುಗಿಸ್ತಾರೆ